ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯನ್ನ ಮಹಾಶಿವರಾತ್ರಿ ಎಂದು ಆಚರಿಸಲಾಗುವುದು. 2025ರ ಮಹಾಶಿವರಾತ್ರಿಯನ್ನ ಫೆಬ್ರವರಿ 26ರಂದು ಬುಧವಾರ ಆಚರಿಸಲಾಗುವುದು. ಮಹಾಶಿವರಾತ್ರಿಯಂದು ಹಿಂದೂ ಧರ್ಮದ ಪ್ರಮುಖ ದೇವನೆಂದು ಪರಿಗಣಿಸಲಾದ ಶಿವನನ್ನು ಪೂಜಿಸಲಾಗುತ್ತದೆ. ಮಹಾಶಿವರಾತ್ರಿ ದಿನದಂದು ಕೊನೆಯ ಕುಂಭ ಸ್ನಾನವನ್ನು ಮಾಡುವ ದಿನವಾಗಿದೆ. ಮಹಾಶಿವರಾತ್ರಿ ದಿನ ಈ 4 ಗಿಡಗಳನ್ನು ಮನೆಗೆ ತಂದರೆ ಮುಟ್ಟಿದ್ದೆಲ್ಲ ಚಿನ್ನ. ಮಹಾಶಿವರಾತ್ರಿ ಹಬ್ಬವು ಹಿಂದೂಗಳಿಗೆ ಅತ್ಯಂತ ವಿಶೇಷವಾದ ಹಬ್ಬವಾಗಿದೆ. ಈ ದಿನದಂದು ಶಿವಭಕ್ತರು ಶಿವ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ವಿವಿಧ ಕೆಲಸಗಳನ್ನು ಮಾಡುತ್ತಾರೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕಾಣಲು ನೀವು ಬಯಸಿದರೆ ಶಿವರಾತ್ರಿ ದಿನ ಈ 4 ಗಿಡಗಳನ್ನು ಮನೆಗೆ ತರಬೇಕು. ಆ ಗಿಡಗಳು ಯಾವುವು ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಮಧ್ಯರಾತ್ರಿಯಲ್ಲಿ ಶಿವನು ನಿರಾಕಾರದಿಂದ ಭೌತಿಕ ರೂಪದಲ್ಲಿ ಪ್ರಕಟಗೊಂಡನು. ಈ ದಿನ ಶಿವನು ಅಗ್ನಿಲಿಂಗ ರೂಪದಲ್ಲಿ ಕಾಣಿಸಿಕೊಂಡಿದ್ದಾನೆ. ಆದ್ದರಿಂದ ಇದನ್ನು ಮಹಾಶಿವರಾತ್ರಿ ಎಂದು ಕರೆಯಲಾಗುತ್ತದೆ. ಮಹಾಶಿವರಾತ್ರಿ ದಿನದಂದು ಭಗವಾನ್ ಶಿವನು ಲಿಂಗದಲ್ಲಿ ನೆಲೆಸುತ್ತಾನೆ ಎನ್ನುವ ನಂಬಿಕೆ ಇದೆ. ಇನ್ನೊಂದು ನಂಬಿಕೆಯ ಪ್ರಕಾರ ಪಾರ್ವತಿ ದೇವಿಯು ತನ್ನ ಕಠಿಣ ತಪಸ್ಸಿನ ಫಲವಾಗಿ ಈ ಶುಭ ದಿನದಂದು ಶಿವನನ್ನ ವರಿಸಿದಳೆಂದು ಹೇಳಲಾಗುತ್ತದೆ. 2025ರ ಮಹಾಶಿವರಾತ್ರಿ ಹಬ್ಬವನ್ನು ಫೆಬ್ರವರಿ 26ರಂದು ಬುಧವಾರ ಆಚರಿಸಲಾಗುವುದು. ಈ ದಿನ ಶಿವಪೂಜೆಯನ್ನು ಮಾಡುವುದರೊಂದಿಗೆ ಮನೆಯಲ್ಲಿ ಶಿವನಿಗೆ ಪ್ರಿಯವಾದ ಈ ಗಿಡವನ್ನು ನೆಡಬೇಕು. ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟಕ್ಕಾಗಿ ಶಿವರಾತ್ರಿ ದಿನದಂದು ಯಾವ 4 ಗಿಡಗಳನ್ನು ಮನೆಯಲ್ಲಿ ನೆಡಬೇಕು? ಮಹಾಶಿವರಾತ್ರಿಯಂದು ಮನೆಗೆ ಈ 4 ಗಿಡಗಳನ್ನು ತನ್ನಿ. ಬಿಲ್ವಪತ್ರೆಯ ಗಿಡ. ಶಿವನಿಗೆ ಪ್ರಿಯವಾದ ವಸ್ತುಗಳನ್ನು ಬಿಲ್ವಪತ್ರೆಯೂ ಕೂಡ ಒಂದು. ಶಿವನಿಗೆ ಈ ಎಲೆ ಎಂದರೆ ತುಂಬಾನೇ ಇಷ್ಟ. ಮಹಾಶಿವರಾತ್ರಿ ದಿನದಂದು ನೀವು ನಿಮ್ಮ ಮನೆಯಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಡಬೇಕು. ಇದರಿಂದ ನಿಮ್ಮ ಸಂಪೂರ್ಣ ಕುಟುಂಬಕ್ಕೆ ಭಗವಾನ್ ಶಿವನ ಆಶೀರ್ವಾದ ಸಿಗುತ್ತದೆ. ನಿಮ್ಮ ಮನೆಯ ಆರ್ಥಿಕ ಅಥವಾ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತದೆ. ಈ ಪವಿತ್ರ ಸಸ್ಯದ ದೃಷ್ಟಿಯ ಕುರಿತು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ಪಾರ್ವತಿ ದೇವಿಯು ಒಂದು ದಿನ ಮಂದಾರ ಪರ್ವತದ ಮೇಲೆ ಸಂಚಾರ ಮಾಡುತ್ತಿದ್ದಾಗ ಅವಳ ಬೆವರಿನ ಹಲವು ಹನಿಗಳು ಅಲ್ಲಿ ಬಿದ್ದವು. ಆ ಬೆವರಿನ ಹನಿಗಳಿಂದ ಬಿಲ್ವಪತ್ರೆ ಗಿಡವು ಹುಟ್ಟಿಕೊಂಡಿತು. ಇದರಲ್ಲಿ ಪಾರ್ವತಿ ದೇವಿಯ ಸನ್ನಿಧಿ ಇರುವುದರಿಂದ ಶಿವನಿಗೆ ಪ್ರಿಯವಾಗಿದೆ. ದಾತುರ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ದಾತುರ ಗಿಡವನ್ನು ನೆಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ.
ಈ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ ಸುಖ, ಸಮೃದ್ಧಿ, ಮನೆಯ ಐಶ್ವರ್ಯ ಹೆಚ್ಚುತ್ತದೆ ಎನ್ನುವ ನಂಬಿಕೆ ಇದೆ. ಕಪ್ಪು ದಾತುರ ಗಿಡವನ್ನು ಮನೆಯಲ್ಲಿ ನೆಟ್ಟು ನಿತ್ಯ ಪೂಜಿಸುವುದರಿಂದ ಪಿತೃದೋಷವು ನಿವಾರಣೆಯಾಗುತ್ತದೆ. ಅದರ ಹೂಗಳನ್ನು ಶಿವಲಿಂಗಕ್ಕೆ ಅರ್ಪಿಸುವುದರಿಂದ ಅಡೆತಡೆಗಳು ನಾಶವಾಗುತ್ತವೆ. ಈ ಪವಿತ್ರ ಸಸ್ಯಕ್ಕೆ ಸಂಬಂಧಿಸಿದಂತೆ ಒಂದು ಅದ್ಭುತವಾದ ಕಥೆ ಇದೆ. ಸಾಗರ ಮಂಥನದಿಂದ ಹೊರಬಂದ ಹಾಲಾಹಲ ವಿಷವನ್ನ ಶಿವನು ಕುಡಿಯುತ್ತಾನೆ. ಇದರ ಪರಿಣಾಮವಾಗಿ ಶಿವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತು ಮತ್ತು ದೇಹದಲ್ಲಿ ಹೆಚ್ಚುತ್ತಿರುವ ಶಾಖದಿಂದ ಅವನು ನರಳಲಾರಂಭಿಸಿದನು. ಈ ಸಂದರ್ಭದಲ್ಲಿ ದೇವರುಗಳು ದಾತುರವನ್ನು ಅವನ ತಲೆಯ ಮೇಲೆ ಇರಿಸಿದರು ಮತ್ತು ಅವನಿಗೆ ನೀರನ್ನು ಅರ್ಪಿಸಿದರು. ಇದರಿಂದ ಶಿವನು ಒಂದಿಷ್ಟು ಪ್ರಯೋಜನವನ್ನು ಪಡೆದುಕೊಂಡನು. ದಾತುರವು ಶಿವನ ನೋವನ್ನು ಕಡಿಮೆ ಮಾಡಿತು. ಅದಕ್ಕಾಗಿ ಅದು ಶಿವನಿಗೆ ಬಹಳ ಪ್ರಿಯವಾದ ಗಿಡವಾಗಿದೆ. ಶಮಿ ಗಿಡ. ಮಹಾಶಿವರಾತ್ರಿಯಂದು ಮನೆಗೆ ಶಮಿ ಗಿಡವನ್ನು ಮರೆಯದೆ ತರಬೇಕು. ಇದು ಶನಿದೇವ ಮತ್ತು ಮಹಾದೇವ ಇಬ್ಬರಿಗೂ ತುಂಬ ಪ್ರಿಯವಾಗಿದೆ. ಈ ಸಸ್ಯವನ್ನು ಮನೆಯಲ್ಲಿ ನೀವು ನೆಡುವುದರಿಂದ ವ್ಯಾಪಾರ ಮತ್ತು ವೃತ್ತಿ ಜೀವನದಲ್ಲಿ ನೀವು ಅಂದುಕೊಂಡಿದ್ದೆಲ್ಲ ನಡೆಯುತ್ತದೆ. ಶಿವಲಿಂಗದ ಮೇಲೆ ಶಮಿ ಎಲೆಗಳನ್ನು ಅರ್ಪಿಸುವುದರಿಂದ ಶಮಿಯು ನಮಗೆ ಎಂದಿಗೂ ತೊಂದರೆ ಕೊಡುವುದಿಲ್ಲ ಮತ್ತು ಶನಿ ದೋಷದಿಂದ ಪರಿಹಾರವನ್ನು ನೀಡುತ್ತಾನೆ. ಮಲ್ಲಿಗೆ ಗಿಡ. ಮಲ್ಲಿಗೆ ಹೂಗಳು ಪಾರ್ವತಿ ದೇವಿಗೆ ಪ್ರಿಯವಾದ ಹೂವಾಗಿದೆ. ಶಿವರಾತ್ರಿ ದಿನದಂದು ಮನೆಯಲ್ಲಿ ಈ ಗಿಡವನ್ನು ನೆಟ್ಟರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಇದರಿಂದ ಮನೆಯಲ್ಲಿ ಶಿವನ ಆಶೀರ್ವಾದ ನೆಲೆಯಾಗುತ್ತದೆ. ಶಿವನ ಕೃಪೆಯಿಂದ ಎಲ್ಲ ಅಶುಭಗಳು ಪರಿಹಾರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಮಹಾಶಿವರಾತ್ರಿ ದಿನದಂದು ನೀವು ಶಿವನಿಗೆ ಮತ್ತು ಪಾರ್ವತಿ ದೇವಿಗೆ ಪ್ರಿಯವಾದ ಈ ಮೇಲ್ಕಿನ 4 ಗಿಡಗಳನ್ನು ಮನೆಯಲ್ಲಿ ನೆಡುವುದರಿಂದ ಶಿವ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತದೆ. ಇದು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯು ನೆಲೆಯಾಗುವಂತೆ ಮಾಡುತ್ತದೆ. ಮಹಾಶಿವರಾತ್ರಿ 2025ರ ಪೂಜೆ ತಯಾರಿ ಹೇಗಿರಬೇಕು, ಉಪವಾಸ ಮಾಡುವುದು ಹೇಗೆ? ಮಹಾಶಿವರಾತ್ರಿ ದಿನದಂದು ಪೂಜೆ ಮಾಡುವುದಕ್ಕಾಗಿ ಅಥವಾ ವ್ರತವನ್ನು ಮಾಡುವುದಕ್ಕಾಗಿ ಭಕ್ತರು ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಾರೆ. ಇನ್ನೇನು ಒಂದೆರಡು ದಿನಗಳಲ್ಲಿ 2025ರ ಮಹಾಶಿವರಾತ್ರಿ ಹಬ್ಬ ಬಂದೇ ಬಿಡುತ್ತದೆ. 2025ರ ಮಹಾಶಿವರಾತ್ರಿ ಪೂಜೆಯನ್ನು ಮಾಡುವುದಕ್ಕಾಗಿ ನಾವು ಹೇಗೆ ಸಿದ್ಧತೆಯನ್ನು ಮಾಡಿಕೊಳ್ಬೇಕು? ಮಹಾಶಿವರಾತ್ರಿ ಉಪವಾಸ ವ್ರತವನ್ನು ಮಾಡುವುದು ಹೇಗೆ? ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾಶಿವರಾತ್ರಿ ಹಬ್ಬವನ್ನು ಶಿವನ ಮೇಲಿನ ಭಕ್ತಿಯನ್ನು ಸಮರ್ಪಣೆ ಮಾಡುವುದಕ್ಕಾಗಿ ಆಚರಿಸಲಾಗುತ್ತದೆ. 2025ರ ಮಹಾಶಿವರಾತ್ರಿ ಹಬ್ಬವನ್ನು ಫೆಬ್ರವರಿ 26ರಂದು ಬುಧವಾರದ ದಿನ ಆಚರಿಸಲಾಗುತ್ತಿದೆ. ಶಿವನ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ದಿನದಂದು ಶಿವಭಕ್ತರು ಶಿವಪೂಜೆಯನ್ನು ಮತ್ತು ಉಪವಾಸ ವ್ರತವನ್ನು ಮಾಡುತ್ತಾರೆ. ಈ ದಿನ ಮಾಡುವ ಶಿವಪೂಜೆಯು ವಿಶೇಷ ವರದಾನವನ್ನು ಅನುಗ್ರಹಿಸುತ್ತದೆ. ಮಹಾಶಿವರಾತ್ರಿ ಪೂಜೆಗೆ ಸಿದ್ಧತೆಯನ್ನು ಹೇಗೆ ಮಾಡಿಕೊಳ್ಬೇಕು ಮತ್ತು ಈ ದಿನ ಉಪವಾಸ ವ್ರತವನ್ನು ಮಾಡುವುದು ಹೇಗೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ.
ಶಿವಪೂಜೆಯನ್ನು ಆರಂಭಿಸುವ ವಿಧಾನ. ಶಿವಪೂಜೆಯನ್ನು ಆರಂಭಿಸುವ ವಿಧಾನ. ಮಹಾಶಿವರಾತ್ರಿ ದಿನ ಶಿವಪೂಜೆಯನ್ನು ಮಾಡುವ ಮುನ್ನ ಅಥವಾ ಶಿವಲಿಂಗ ಅಥವಾ ಶಿವನ ಪ್ರತಿಮೆ ಅಥವಾ ಶಿವನ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡುವ ಶುದ್ಧತೆಯ ಬಗ್ಗೆ ಹೆಚ್ಚಿನ ಕಾಳಜಿ ತೆಗೆದುಕೊಳ್ಳಬೇಕು. ಈ ದಿನ ಮುಂಜಾನೆ ಎದ್ದಾಗ ಮೊದಲು ಸ್ನಾನ, ದಿನನಿತ್ಯದ ಕಾರ್ಯಗಳಿಂದ ಶುದ್ಧರಾಗಿ ಸ್ವಚ್ಛವಾದ ಅಥವಾ ಹೊಸ ಬಟ್ಟೆಯನ್ನು ಧರಿಸಬೇಕು. ನಂತರ ಪೂಜೆ ಮಾಡುವ ಸ್ಥಳವನ್ನು ಅಥವಾ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಬಳಿಕ ಒಂದು ಪೂಜೆ ಪೀಠವನ್ನು ಸಿದ್ಧಗೊಳಿಸಿ. ಇದಕ್ಕಾಗಿ ಮರದ ಹಲಗೆ ಮಣೆಯನ್ನು ಇಟ್ಟು ಅದರ ಮೇಲೆ ಶಿವನ ವಿಗ್ರಹ ಅಥವಾ ಶಿವನ ಫೋಟೋ, ಶಿವಲಿಂಗ ಅಥವಾ ಶಿವಯಂತ್ರವನ್ನು ಇರಿಸಿ. ಶಿವಾಭಿಷೇಕ ಮತ್ತು ಮಂತ್ರ. ಮಹಾಶಿವರಾತ್ರಿ ದಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು ತುಂಬಾನೇ ಪ್ರಮುಖವಾದದ್ದು. ಶಿವಲಿಂಗಕ್ಕೆ ಜಲಾಭಿಷೇಕ, ಕ್ಷೀರಾಭಿಷೇಕ, ಭಸ್ಮಾಭಿಷೇಕವನ್ನು ಮಾಡಿಸುವುದು ತುಂಬಾನೇ ಒಳ್ಳೆಯದು. ಈ ದಿನ ಶಿವಲಿಂಗಕ್ಕೆ ನೀರು, ಹಾಲು, ಮೊಸರು, ಎಳನೀರು, ಜೇನುತುಪ್ಪ, ಸಕ್ಕರೆ ಪುಡಿ ಮತ್ತು ತುಪ್ಪದಂತಹ ವಸ್ತುಗಳಿಂದ ಅಭಿಷೇಕವನ್ನು ಮಾಡಲಾಗುತ್ತದೆ. ಶಿವನಿಗೆ ಅಭಿಷೇಕವನ್ನು ಮಾಡುವಾಗ ಮಂತ್ರಗಳೊಂದಿಗೆ ಅಭಿಷೇಕ ಮಾಡಿದರೆ ಅದು ಶಿವನಿಗೆ ಒಪ್ಪುತ್ತದೆ. ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡುವಾಗ ಮಹಾಮೃತ್ಯುಂಜಯ ಮಂತ್ರ, ಶಿವಾಷ್ಟಕ, ಶಿವ ಪಂಚಾಕ್ಷರಿ ಮಂತ್ರ, ಶಿವ ಚಾಲಿಸ, ಶಿವ ಸಹಸ್ರನಾಮವನ್ನು ಪಠಿಸಬೇಕು. ಇದ್ಯಾವುದೇ ಬಾರದೇ ಇದ್ರೆ ಕೇವಲ ಓಂ ನಮಃ ಶಿವಾಯ ಎನ್ನುವ ಮೂಲಕ ಶಿವನಿಗೆ ಅಭಿಷೇಕವನ್ನು ಮಾಡಬೇಕು. ಶಿವನಿಗೆ ನೀಡುವ ನೈವೇದ್ಯ. ಶಿವನಿಗೆ ಹೂವು, ಹಣ್ಣು, ದೀಪಗಳಿಂದ ಅಲಂಕಾರವನ್ನು ಮಾಡಿದ ನಂತರ ಕಡ್ಡಾಯವಾಗಿ ಮಹಾಶಿವರಾತ್ರಿ ದಿನ ನೈವೇದ್ಯವನ್ನು ಅರ್ಪಿಸಬೇಕು. ಮಹಾಶಿವರಾತ್ರಿ ದಿನದಂದು ನೀವು ಶಿವನಿಗೆ ಆತನಿಗೆ ಪ್ರಿಯವಾದ ಹಣ್ಣುಗಳನ್ನು, ಹಾಲನ್ನು, ಜೇನುತುಪ್ಪವನ್ನು ಸೇರಿದಂತೆ ಇನ್ನಿತರ ಖಾದ್ಯಗಳನ್ನು ಅರ್ಪಿಸಬೇಕು. ಈ ದಿನ ಬಿಲ್ವಪತ್ರೆ, ದಾತುರ ಹಾಗೂ ಇನ್ನಿತರ ವಿಶೇಷವಾದ ವಸ್ತುಗಳಿಂದ ಶಿವನಿಗೆ ನೈವೇದ್ಯವನ್ನು ನೀಡಬೇಕು. ಪೂಜೆಯ ಕೊನೆಯಲ್ಲಿ ಆರತಿಯನ್ನು ಕಡ್ಡಾಯವಾಗಿ ಮಾಡಬೇಕಾಗುತ್ತದೆ. ಶಿವನಿಗೆ ಆರತಿಯನ್ನು ಮಾಡುವಾಗ ಜೈ ಶಿವ ಓಂಕಾರ ಎನ್ನುವ ಮಂತ್ರವನ್ನು ಪಠಿಸಬೇಕು. ಮಹಾಶಿವರಾತ್ರಿ ಉಪವಾಸ ವ್ರತ ಮಾಡುವುದು ಹೇಗೆ? ಮಹಾಶಿವರಾತ್ರಿ ಉಪವಾಸ ವ್ರತ ಮಾಡುವುದು ತಮ್ಮ ತಮ್ಮ ಆರೋಗ್ಯಕ್ಕನುಗುಣವಾಗಿ ಜನರು ಈ ದಿನ ಉಪವಾಸ ವ್ರತವನ್ನು ಮಾಡುವಾಗ ಈ ದಿನ ಕೆಲವೊಬ್ಬರು ನಿರ್ಜಲ ಉಪವಾಸ ಅಂದರೆ ನೀರಿಲ್ಲದೆ ಉಪವಾಸವನ್ನು ಮಾಡುತ್ತಾರೆ. ಇನ್ನು ಕೆಲವರು ಹಾಲು, ಹಣ್ಣು, ಒಣಹಣ್ಣುಗಳನ್ನು ಸೇವಿಸುವ ಮೂಲಕ ಉಪವಾಸವನ್ನು ಮಾಡುತ್ತಾರೆ. ಈ ದಿನ ಕೆಲವೊಂದು ಧಾನ್ಯಗಳನ್ನು ತೆಗೆದುಕೊಳ್ಳುವ ಮೂಲಕ ಉಪವಾಸ ಮಾಡಬಹುದು. ಉಪವಾಸ ಮಾಡುವವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿಯೂ ಸದೃಢರಾಗಿರಬೇಕು. ಸಾಧ್ಯವಾದರೆ ಈ ದಿನ ರಾತ್ರಿ ಜಾಗರಣೆಯನ್ನು ಕೂಡ ಮಾಡಬಹುದು. ಮಹಾಶಿವರಾತ್ರಿಗೆ ಮಾಡಬೇಕಾದ ಆಧ್ಯಾತ್ಮಿಕ ಚಟುವಟಿಕೆಗಳು. ಮಹಾಶಿವರಾತ್ರಿ ಕೇವಲ ಉಪವಾಸ ವ್ರತದೊಂದಿಗೆ ಮಾತ್ರ ಸಂಬಂಧವನ್ನು ಹೊಂದಿಲ್ಲ. ಇದು ನಮ್ಮಲ್ಲಿನ ಆಧ್ಯಾತ್ಮಿಕ ಆತ್ಮದೊಂದಿಗೆ ನಮಗೆ ಸಂಪರ್ಕವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಮಹಾಮೃತ್ಯುಂಜಯ ಮಂತ್ರ ಅಥವಾ ಓಂ ನಮಃ ಶಿವಾಯನಂತಹ ಶಿವ ಮಂತ್ರಗಳನ್ನು ಪಠಿಸಿ. ನಿಮ್ಮ ಮನಸ್ಸನ್ನು ತೆರವುಗೊಳಿಸಲು ಮತ್ತು ಶಿವನೊಂದಿಗೆ ನಿಮ್ಮ ಬಾಂಧವ್ಯವನ್ನು ಬಲಪಡಿಸಲು ನೀವು ಈ ದಿನ ಧ್ಯಾನ ಮಾಡಬೇಕು.
ಶಿವಪುರಾಣದಂತಹ ಶಿವನ ಬಗೆಗಿನ ಪಠ್ಯಗಳನ್ನು ಓದಬೇಕು. ಪ್ರಾರ್ಥನೆ ಮತ್ತು ಆತ್ಮಾವಲೋಕನವನ್ನ ಸಮಯವನ್ನ ಕಳೆದಾಗ ಉಪವಾಸದ ಆಧ್ಯಾತ್ಮಿಕ ಪ್ರಯೋಜನಗಳು ಹೆಚ್ಚಾಗುತ್ತವೆ. ಶಿವರಾತ್ರಿಯ ಬಗೆಗಿನ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.